ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ.
ಸರ್, ನಮಸ್ಕಾರ. ಇದೊಂದು ಆಲ್ಟೋ ಗಾಡಿ ಕಳ್ಸ್ಕೊಟ್ಟಿದ್ರೆ, ಗೋಲ್ಡ್ ಕಲರ್.
ಹೇಳಿ ಸರ್. ಹೌದು ಸರ್, ಕಳ್ಸಿದ್ದೀನಿ, ಹೇಳಿ.
ಎಷ್ಟು ಮಾಡಲ್ ಇದು?
2011 ಮಾಡಲು.
11 ಮಾಡಲ್ ಇದು?
ಹಾಂ.
ಓನರ್?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ಮೂರು ಜನ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಭಯ?
ಎಲ್ಲ ರನ್ನಿಂಗ್ ಐತೆ.
ಲೋನ್ ಎಲ್ಲ ಕ್ಲಿಯರ್ ಐತ್ರ ಭಯ ಗಾಡಿ?
ಹಾಂ.
ಲೋನ್ ಎಲ್ಲ ಕ್ಲಿಯರ್ ಆಗಿದೆ?
ಹಾಂ, ಲೋನ್ ಎಲ್ಲ ಕ್ಲಿಯರ್ ಆಗಿದೆ.
ಗಾಡಿ ರೀಡಿಂಗ್ ಎಷ್ಟಾಗಿದೆ ಭಯ ಇದು?
ರನ್ನಿಂಗು 73,000 ಏನೋ ಓಡಿದೆ ರಿಕಾರ್ಡೆಡು.
ರೆಕಾರ್ಡ್ 23 ಇದೆಯಾ?
ಹಾಂ.
ಇದು ಫೀಚರ್ಸ್ ಗಾಡಿದು?
AC, power steering, centre locking, ನಾಲ್ಕು ಹೊಸ ಟೈರು.
ನ್ಯೂ ಟೈರ್ ಹಾಕ್ಸಿದ್ದೀರಾ?
ಇಂಟೀರಿಯರ್ ಎಕ್ಸ್ಟೀರಿಯರ್ ಎಲ್ಲ ಸೂಪರ್ ಐತೆ.
ಹೌದಾ?
ಒರಿಜಿನಲ್ ಪೇಂಟಲ್ಲಿ ಐತೆ ಗಾಡಿ.
Showroom paint. New tyre ಹಾಕ್ಸಿದ್ದೀರಾ?
ಹಾಂ.
ನ್ಯೂ ಟೈರ್ ಇದಾವ?
ಹಾಂ.
ಎಲ್ಲಿ ಬರ್ತದೆ ಲೊಕೇಶನ್?
ಲೊಕೇಶನ್ KB circle, Mysuru KB circle ಅಲ್ಲಿ ಐತೆ.
ಮೈಸೂರು KB circle.
ಹಾಂ.
ಎಷ್ಟು ಹೇಳ್ತೀರಾ ರೇಟ್ ಈ ಗಾಡಿಗೆ?
ಇದಕ್ಕೆ 1,75,000 ಹೇಳ್ತಾ ಇದೀನಿ.
175 ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಬೈ ಇದು?
ಹಾಂ.
ಫೈನಲ್ ಎಷ್ಟು ಮಾಡ್ಕೊಡ್ತೀರಾ ಅದು?
ಫೈನಲ್ ಅಂದ್ರೆ 175 ಕೊಡ್ತೀನಿ ಫೈನಲ್.
ಫೈನಲ್?
ಹ್ಮ್.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.